Welcome to my baby Voice of Meet. So ಭಾಳ ಆಕ್ವರ್ಡ್ ಫೀಲ್ ಆಗತ್ತೆ, ಯಾಕಂದ್ರೆ ಗೌರ್ಮೆಂಟ್ ಹಾಸ್ಪಿಟಲ್ ಒಳಗೆ ಅದೀನಿ. ಸ್ವಲ್ಪ ಹಲ್ಲಿನ ಪ್ರಾಬ್ಲಮ್ ಆಗಿತ್ತು, ಅದಕ್ಕೆ ಹಾಸ್ಪಿಟಲ್ ಬಂದಿದ್ದೆ. ಇಷ್ಟು ಜನ ಅದಾರಲ್ಲ, ನಂಗೆ ವೀಡಿಯೋ ಮಾಡೋಕೆ ಆಕ್ವರ್ಡ್ ಆಗತ್ತದ. ಬಟ್ ಇನ್ಮೇಲೆ daily vlogs ಮಾಡಬೇಕು ಅಂತ ಅಂದ್ಕೊಂಡಿನಿ. ಸೊ ಬರ್ರಿ, ಏನು ಮುಂದೆ ಹೋಗೋಣ ಅಂತ, ಡಾಕ್ಟ್ರ್ ಏನೇನು ಅಂತಾರೆ ಕೇಳೋಣ ಅಂತ. ಸೊ ಹಾಯ್, ನಂಗೆ ವೀಡಿಯೋ ತೊಗೋದಾಗಲಿಲ್ಲ ಹಾಸ್ಪಿಟಲ್ ಒಳಗೆಲ್ಲ, ಭಾಳ ಆಕ್ವರ್ಡ್ ಫೀಲ್ ಆಗತ್ತಿತ್ತು, ಯಾಕಂದ್ರೆ ಅಲ್ಲಿ ಭಾಳ ಜನ ಇರ್ತಾರಲ್ಲ. ಸೊ ಕೆಲವೊಂದಿಷ್ಟು ಕೆಲವೊಂದಿಷ್ಟು ಅಷ್ಟೇ ಕ್ಲಿಪ್ಸ್ ತೊಗೊಂಡೆ. ಹಲ್ಲೆಲ್ಲ ಕ್ಲೀನ್ ಮಾಡಿದರು ಮತ್ತು ಒಂದು ಹಲ್ಲು ರಿಮೂವ್ ಮಾಡಬೇಕು ಅಂತ ಹೇಳ್ಯಾರ ನಂಗೆ, ಬುದ್ಧಿ ಹಲ್ಲು. ಒಂದು ಸ್ವಲ್ಪ ಭಯ ಆಗತ್ತದ, ಅದ್ರ ಡೇಟ್ ಬರ್ದು ಕೊಡ್ತೀನಿ ಅಂತ ಹೇಳ್ಯಾರ. ಸೊ ಅದ್ರದ್ದೆಲ್ಲ ಚೆಕಪ್ ಎಲ್ಲ ಮಾಡಿಕೊಂಡು ಮುಗಿಸ್ಕೊಂಡು then ನಾನು ಸಲೂನ್ಗೆ ಹೋಗಿದ್ದೆ. ಒಂದು ಹೊಸ ಐಡೆಂಟಿಟಿ ಬೇಕಾಗಿತ್ತು, ಅದಕ್ಕೆ ಹೇರ್ ಕಟ್ ಮಾಡ್ಕೊಂಡು. ಹೆಂಗೆ ಅನ್ಸತ್ತದ ಅಂತ ಕಮೆಂಟ್ ಮಾಡಿರಿ. Hope it's looking good. ಹಾಂ, ಸೊ ಇವಾಗ ಬೇಸರ ಆಗತ್ತದ, ಏನು ಮಾಡಬೇಕು ಅಂತ ಗೊತ್ತಾಗತ್ತಿಲ್ಲ. ಅದಕ್ಕೆ ವೈಶೋರ್ ಕಡೆ ಬಂದಿದ್ದೆ, ಅವ್ರಿಗೆ ಮತ್ತೆ ಕರಿತೀನಂತ ಆಮೇಲೆ. ಇವಾಗ ಎಲ್ಲರೇ ಹೋಗಿ ರೀಲ್ಸ್ ಮಾಡಬೇಕು ಅಂತ ಅನ್ನತ್ತೀವಿ, ಅಥವಾ ಒಟ್ಟು ಏನರ ಟೈಮ್ ಸ್ಪೆಂಡ್ ಮಾಡ್ಬೇಕು ಅನ್ನತ್ತೀವಿ. ಭಾಳ ಬೇಸರ ಆಗತ್ತದ. ಹಾಸ್ಪಿಟಲ್ ಒಳಗರೆ ನೋಡಬೇಕು ನಂದ್ರೆ ಜೀವ ಹೋಗಾತಿತ್ತು, ಒಂಥರ ಭಯ ಆಗಾಕತ್ತಿತ್ತು, ಬ್ಲಡ್ ಏನಾದರೂ ಬರ್ತದೇನಪ್ಪ ಅಂತೇಳಿ. ಇನ್ನು ಕ್ಲೀನಿಂಗೇ ಹಿಂಗೆ ಮಾಡೀನಿ, ಇನ್ನು ಹಲ್ಲೆಲ್ಲ ರಿಮೂವ್ ಮಾಡ್ತೀನಿ ಅಂತ ಹೇಳ್ಯಾರ, ಅದಕ್ಕೆ ಹೆಂಗೆ ಮಾಡ್ತೀನಿ ಗೊತ್ತಿಲ್ಲ. ಆ್ಯಂಡ್ ಸಲೂನ್ ಒಳಗಾದರೂ ಅಷ್ಟೇ ಹೇರ್ ಸ್ಟೈಲ್ ಹೆಂಗಾಗ್ತದೆ ಹೆಂಗಾಗ್ತದೆ ಅಂತ ಅನ್ಸಾತಿತ್ತು. ಇನ್ನೊಂದು ಏನು ಗೊತ್ತು, ನಾನು ಹಾಸ್ಪಿಟಲ್ ಇವತ್ತು ಒಬ್ಬಳೇ ಹೋಗಿದ್ದೆ, ಒಬ್ಬಳೇ ಹೋಗಿ ಚೆಕಪ್ ಮಾಡ್ಕೊಂಬಂದೀನಿ. ಬಟ್ ಅಲ್ಲಿ ಹೋದ್ಮೇಲೆ ನನಗೆ ಪರಿಚಯದವ್ರು ಒಂದಿಬ್ರು ಹುಡುಗರಿದ್ರು, ಅವ್ರು ನನ್ನ ಜೊತೆ ಬಂದರು, ಅವ್ರು ನಂಗೆ ಭಾಳ ಹೆಲ್ಪ್ ಮಾಡಿದರು. ಲೈಕ್ ಅಲ್ಲಿ ಬಿಲ್ಲೆಲ್ಲ ಕಟ್ಟೋದಿರ್ತದಲ್ಲ, ಅವಾಗ ನೀ ಇಲ್ಲೇ ಕೂಡಕ್ಕ ನಾನು ಹೋಗಿ ಬರ್ತೀನಿ ಅಂತೇಳಿ, ನಾನು ಇಲ್ಲೇ ಕೂಡ್ತಿ ನೀನು ಇಲ್ಲೇ ಕೂಡಕ್ಕ ನಾನು ಹೋಗಿ ಬರ್ತೀನಿ ಅಂತ ನಂಗೆ ಕುಂಡ್ರಿಸೋರೆಲ್ಲ ಬಿಲ್ಲೆಲ್ಲ ಕಟ್ಟಿಸಿದ್ರು. ಆ್ಯಂಡ್ ಭಾಳ ಚಲೋ ಟ್ರೀಟ್ ಮಾಡಿದ್ರು. ನಂಗೆ ಹೆಂಗೆ ಫೀಲ್ ಆಯ್ತು ಅಂದ್ರೆ, ಓ ಇನ್ನೂ ಒಳ್ಳೆ ಜನ ಎಕ್ಸಿಸ್ಟ್ ಆಗ್ತಾರ ಅಂತೇಳಿ. ಸೊ ಭಾಳ ಖುಷಿ ಆಯ್ತು ಅವ್ರಿಗೆ ನೋಡಿ ಅಂತ. ಅವರಿಗೂ ವಿಡಿಯೋ ತೊಗೋಬೇಕಂತ ಅನ್ಕೊಂಡೆ, ಬಟ್ ಅವ್ರು ಆಕ್ವರ್ಡ್ ಫೀಲ್ ಮಾಡ್ಕೋತಾರೆ ಏನು ಅನ್ಕೋತಾರೆ ಗೊತ್ತಿಲ್ಲ, because ನಂಗೆ ಅಷ್ಟು ಪರಿಚಯ ಇಲ್ಲ, ನನ್ನ ಫ್ರೆಂಡಿನ ಫ್ರೆಂಡ್ಸ್ ಅವರು. ಸೊ ಅದಕ್ಕೆ ಅವ್ರಿಗೆ ವಿಡಿಯೋ ತೊಗೊಲಿಲ್ಲ. ಸೊ ಆ ಥರ ಇದ್ರೆ ಎಷ್ಟು ಚಂದ ಅಲ್ಲ ಅಂತ ಅನ್ನಿಸ್ತು ಅಷ್ಟೆ. ವೈಶು ಅವ್ರು ರೀಸೆಂಟ್ಲಿ ಅವ್ರ ಡ್ರೀಮ್ ಸ್ಕೂಟಿ ತೊಗೊಂಡಾರ. ಸೇ ಕಾಂಗ್ರ್ಯಾಚುಲೇಷನ್ಸ್ ವೈಶು. ಹೆಂಗದೀರಿ?
ಮಸ್ತ್.
ಮತ್ತೆ ಏನಂತೀರಿ? ಏನೂ ಇಲ್ಲ, ರೆಸ್ಪಾನ್ಸ್ ರೆಸ್ಪೆಕ್ಟೇ ಇಲ್ಲ.
ಆಲ್ the best, ಈಕಿಗೂ ಸಪೋರ್ಟ್ ಮಾಡ್ರಿ. ಸೊ ಇವಾಗ ಏನೋ ಮಿನಿ ವ್ಲಾಗ್ ಸ್ಟಾರ್ಟ್ ಮಾಡತ್ತಾರಂತ ಯೂಟ್ಯೂಬ್ ಯೂಟ್ಯೂಬ್ ಸೊ ಇವ್ರದ್ದು ಯೂಟ್ಯೂಬ್ ಚಾನಲ್ ಬಿ ಸಬ್ಸ್ಕ್ರೈಬ್.
ಮತ್ತೆ ಹೆಂಗೆ ನಿಮ್ಮ ನಿಮ್ಮ ಸ್ಕೂಟಿ ಏನೋ ತೊಗೊಂಡು ಭಾಳ ಜಲ್ದಿನೇ ಬೀಳ್ಸಿರಿ ಅಂತ ಕೇಳ್ಪಟ್ಟೆ.
ಹಾಂ, ಇಲ್ಲಿ ನೋಡ್ರಿ, ಇಲ್ಲಿ ನೀವು ಬೇಕಾದ್ರೆ ಇಲ್ಲಿ ಫೋಕಸ್ ಮಾಡ್ರಿ, ಇದ್ರ ಮೇಲೆಲ್ಲ ಸ್ಕ್ರ್ಯಾಚ್ ಆಗತ್ತಿಲ್ಲ ಆಲ್ರೆಡಿ.
ಸ್ಕೂಟಿ ಪಾಪ ಕಿ ಪರಿ.
ಓ ಇಲ್ಲ, ಆಕ್ಚುಲಿ ನಂದು ಇದೇ ಗಾಡಿನ ಬೆಳೆಸಿದ್ದ, ಗಾಡಿನೇ ಬೆಳೆಸಿಲ್ಲ ಒಂದ್ಸರಿ
ನಡ್ರಿ, ಹಿಂಗೆ ಒಂದು ಲಾಂಗ್ ಜರ್ನಿ ಮಾಡ್ಕೊಂಬರೋಣಂತೆ. ಜೀವನದಾಗ ಬೇಸರ ಆದಾಗೆಲ್ಲ ಏನ್ರಿ ಹೊಸ ಅಡ್ವೆಂಚರ್ಸ್ ಮಾಡ್ಕೋತಿರ್ಬೇಕು. ಲೈಫ್ ಒಳಗೆ ಪ್ರತಿಯೊಂದು ಹುಡುಗಿದು ಒಂದೇ ಒಂದು ಡ್ರೀಮ್ ಇರ್ತದೆ, ಏನಂತಂದ್ರೆ ಈ ಥರ ಒಂದು ಸ್ಕೂಟಿ ಇರ್ಬೇಕು, ಆಮೇಲೆ ಈ ಥರ ಹೇರ್ಸ್ ಹಾಸ್ಕೋತ ಸ್ಕೂಟಿ ಹೊಡ್ಕೋತ ಹೋಗ್ಬಿಡ್ಬೇಕು.
ಸ್ಕೂಟಿ ಇಲ್ಲಾಂದ್ರೆ ಬೈಕ್. ಓ ಐಫೋನು ಐಫೋನು ಆಕ್ಚುಲಿ ಐಫೋನು ಭಾಳ ಮಂದಿದ್ದು.
ಹಾಂ, ಐಫೋನ್ ಒಂದು ಇರ್ಬೇಕು, ಐಫೋನ್ ನಮ್ಮ ಕಡೆ ಅದ. ಬಟ್ ಪ್ರತಿಯೊಂದು ಹುಡುಗಿದು ದೊಡ್ಡ ಡ್ರೀಮ್ ಅಂತಂದ್ರೆ ಈ ಥರ ಒಂದು ಸ್ಕೂಟಿ ಇರಬೇಕು, ಈ ಥರ ಓಪನ್ ಹೇರ್ಸ್ ಬಿಟ್ಕೊಂಡು ಹೋಗ್ತಾ ಇರಬೇಕು.
ಓಕೆ,
The thing is, ನನ್ನ ಫಾಲೋವರ್ಸ್ ಒಳಗೆ ಒಬ್ರು ಅಣ್ಣ ನನ್ನ ಸಲುವಾಗಿ ಇದು ಕುನ್ಫಾ ಆರ್ಡರ್ ಹಾಕಿದ್ರು. ಸೊ ಬರ್ರಿ, ಇದು ಹೆಂಗದ ಅಂತ ನೋಡೋಣಂತ. ಶ್ರೀಕುಮಾರ್ ಅಣ್ಣ, thank you, thank you, thank you so much. ನಿಮ್ಮ ತಂಗಿ ಸಲುವಾಗಿ ಇಷ್ಟು ಟೈಮ್ ತಗೊಂಡು ಇದು ಆರ್ಡರ್ ಹಾಕಿದ್ದಕ್ಕೆ. ಟೇಸ್ಟ್ ಹೆಂಗದ ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ. ಜೂಮ್ ತಗೋರಿಲ್ಲ ಇದನ್ನು. ಹ್ಞೂ ಕುನ್ಫಾ ಅಂದ್ರೆ ಏನಂತ ನಂಗೆ ಗೊತ್ತಿಲ್ಲ. ಮಸ್ತ್ ಅದು, ಮಸ್ತ್ ಟ್ರೈ. ವಾವ್. ಹ್ಞೂ ವೈಶು, ಹೆಂಗದ?
ಹ್ಮ್
ಇದ್ರ ಮೇಲೆ ಶಾವ್ಗಿ ಅದಾವ.
ಹ್ಮ್ ಹ್ಮ್ ಇದು ಶಾವ್ಗೆ ಅಲ್ಲ.
ಇದು ನಾನು ಆರ್ಡರ್ ಮಾಡಿದ್ದು. ಹ್ಞೂ ನಾನು ಆರ್ಡರ್ ಮಾಡಿದ್ದು ಡ್ರೈ ಫ್ರೂಟ್ಸ್ ಅಂತೇಳಿ. ಒಳಗಡೆ ಇನ್ನೊಂದೇನೋ ಮೆತ್ತಗದ. ಅದ್ರ ಮೇಲೆ ಇದು ಇದೇನಂತಾರ್ರಿ, ಶಾವ್ಗಿನೇ.
ಅಂದ್ರೆ ಮೀನ್ಸ್ ಅದು ಹಿಂಗೆ ಕಾಜು ಒಳಗೆ ಅದೆಲ್ಲ ಹಾಕ್ತಾರಲ್ಲ, ಕಾಜು ಶೇಕ್ ಅದೆಲ್ಲ ಮಾಡ್ಕೊಡ ಆ ಥರ ಲೈಕ್.
ಹ್ಞೂ ಆ್ಯಂಡ್ ಇದು ಪಾಕ್ ಅದ. ಇದನ್ನು
ಹಲೋ.
ಈ ಥರ ಹಾಕಿ, <laughs> ಚಮಚ ಉಲ್ಟಾ.
ಗಜಬ್ ಬೇಜತಿ.
ಇದು ಹಿಂಗೆ ಮಾಡಿ ನಾಳೆ ಹೆಂಗೆ ತಿನ್ನತ್ತೀನಿ ಗೊತ್ತ.
ಏನು? ಹ್ಞೂ, ನೀವು ಕರೆ ಕರೆ ಹೇಳ್ರಿ ನಂಗೆ.
ಈ ಕಡೆ ಬರ್ರಿ. The the thing is, video ಮಾಡಕ್ಕೆ ಪರ್ಪಸ್ ಏನಂತಂದ್ರೆ, ನಾವು momos ತಿನ್ಬೇಕಂತೇಳಿ ಫುಲ್ ದೂರ ಚಾ ಕುಡಿಯಕ್ಕೆ ಬಂದಿದ್ವಿ. ಇಲ್ಲಿ ಎಲ್ಲ ಐಟಮ್ಸ್ ಅದಾವ, ಬಟ್ momos ಇಲ್ಲ. ಆ್ಯಂಡ್ ಇನ್ನೊಂದು ಏನಂತಂದ್ರೆ, ನಾವೇನು ಚಾ ಕುಡ್ದಿವಲ್ಲ, ಇಪ್ಪತ್ತೈದು ರೂಪಾಯಿ ಪೇ ಮಾಡೀವಿ. It's not a big hotel, it's not a five star hotel, it's a chai adda. ಯಾವ್ದಂತ ಗೊತ್ತಿಲ್ಲ. ಯಾವ್ದು ನೋಡ್ರಿ.
ನನಗೆ ಗೊತ್ತಿಲ್ಲ ನಿಮ್ಮ ಹೆಸರು.
ಇದಕ್ಕೆ ಇದಕ್ಕೆ ಹೆಸರೇ ಇಲ್ಲ. ಬಟ್ ಇಪ್ಪತ್ತೈದು ರೂಪಾಯಿ ಚಾಕ್. ನಾನು ಏನೂ ಆರ್ಡರ್ ಮಾಡಿಲ್ಲಲ್ಲಪ್ಪ. ನಮಗೆ momos ತಿಂದಿತ್ತು, momos ಸಿಗಲಿಲ್ಲ. ಸೊ ನಾವು ಹೋಗ್ಬೇಕು ಅನ್ಕೊಂಡಿದ್ವಿ. ಏನಾರ ಆರ್ಡರ್ ಮಾಡ್ಬೇಕಂತ ಒಂದು ಚಾ ಆರ್ಡರ್ ಮಾಡಿದ್ದೆ. Expected fifteen rupees, but I paid twenty five rupees. ಭಾಳ ಡಿಸಪಾಯಿಂಟ್ ಆಯಿತು. So I would like to suggest if you are not rich, then don't come here. <laughs>